Audio Jungle.
ತಕ್ಕಂಥವ್ರು ಕನ್ನಡ ಚಲನಚಿತ್ರರಂಗದಲ್ಲಿ ಅವ್ರದ್ದೇ ಆದ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥವ್ರು, ನನ್ನ ಮತದಾರರು ಮತ್ತು ಅವರ ಕುಟುಂಬ ಎಲ್ಲನೂ ನಾವೆಲ್ಲ ಒಂದು ಆತ್ಮೀಯತೆಯಿಂದ ಅಣ್ಣ ತಮ್ಮದಿರ್ತಕ್ಕಂಥ ಹಲವಾರು ವರ್ಷಗಳಿಂದ ನಾವು ಬೆಳೆದಂಥವ್ರು. ನಮ್ಮ ಕೆ.ಸಿ. ಅಶೋಕ್ ಅವರು ಇರ್ಬೋದು, ಸರಿಗಮ ವಿಜಯವರು, ಅವರ ಮಕ್ಕಳು, ಅವರ ಪತ್ನಿಯವರು, ನಾವೆಲ್ಲರೂ ಅವರ ಅಗಲಿಕೆ ಕನ್ನಡ ಚಿತ್ರರಂಗದ ಮೇಲೆ ಒಂದು ಕಪ್ಪು ಛಾಯೆ ಬಂದಿದೆ. ಭಗವಂತ ಅವರ ಕುಟುಂಬಕ್ಕೆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗೆ ಕೊಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಕೊನೆಯದಾಗಿ ಭೇಟಿಯಾಗಿ ಮಾತನಾಡಿದ್ದೆ ನಾನು ಇವತ್ತು.
ಕೊನೆಯದಾಗಿ ಒಂದು 2-3 ತಿಂಗಳ ಹಿಂದೆ ಇಸ್ಕಾನ್ನಲ್ಲಿ ಮೊಮ್ಮಗ ನಾಮಕರಣ ನಡೆದಂಥ ಸಂದರ್ಭದಲ್ಲಿ ನಾನು ಮಾತಾಡಿದ್ದು. ಮನೆಗೆ ಬಂದಿದ್ದು ಇಸ್ಕಾನ್ ಚೌಲ್ಟ್ರಿನಲ್ಲಿ ನಾಮಕರಣ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಮಾತಾಡಿದ್ದು.
ವಯಸ್ಸಲ್ಲಿ ನನಗಿನ್ನ ಒಂದು 12-14 ವರ್ಷ ದೊಡ್ಡವರು. ಆದರೂ ಕೂಡ ನನ್ನ ಮಿತ್ರರು ಯಾವಾಗ ಸಿಕ್ಕಿದ್ರು ಕೂಡ ಬಾಯಿ ತುಂಬ ಮಾತಾಡೋರು, ನಗಿಸೋರು, ಮಾತಾಡೋರು. ಇವತ್ತು ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ, ಭಾಳ ಬೇಜಾರಾಗುತ್ತೆ. ಇವ್ರು ಸುಮಾರು ಕನ್ನಡ ಚಿತ್ರರಂಗದಲ್ಲಿ 250ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಒಂದು 50ರಿಂದ 50ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶನವನ್ನು ಮಾಡಿದ್ದಾರೆ. ಇವರ ಹೆಸರು ಇವತ್ತು ಸರಿಗಮ ವಿಜಿ ಅಂತ ಬರಲಿಕ್ಕೆ ಆ ಡ್ರಾಮಾವನ್ನು ಕೂಡ, ಸರಿಗಮ ಡ್ರಾಮಾ ಕೂಡ ಸುಮಾರು 2000 ಶೋಗಳ ಮೇಲೆ ಮಾಡಿದ್ದಾರೆ, ದೇಶದಲ್ಲಿ ಹೊರದೇಶದಲ್ಲಿ ಎಲ್ಲವೂ ಕೂಡ. ಇವತ್ತು ಇವರಿಗೆ ಅಪಾರವಾದ ಒಂದು ಅಭಿಮಾನಿಗಳು ಕೂಡ ಇದ್ದಾರೆ. ನನಗೆ ನಿಜವಾಗ್ಲೂ ಭಾಳ ದುಃಖ ಆಗ್ತಾ ಇದೆ. ಅವ್ರನ್ನ ಕಳ್ಕೊಂಡಿರುವಂಥ ಅವರ ಕುಟುಂಬಕ್ಕೆ ದೇವರು ಒಳ್ಳೆಯ ಒಂದು ಧೈರ್ಯವನ್ನು ಕೊಡಲಿ. ಅವ್ರನ್ನ ಕಳ್ಕೊಂಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಕೋರ್ತೇನೆ.
ಎಲ್ಲೂ ಕೂಡ ಹೇಳ್ಕೊಳ್ತಾ ಇರಲಿಲ್ಲ, ಬಟ್ ಅವರಿಂದ ಸಾಕಷ್ಟು ಒಳ್ಳೆ ಕೆಲಸಗಳಾಗಿ ಬಂದಿರೋದು.
ಇಲ್ಲ, ಭಾಳ ಅವರು ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ, ಮೋಹನ್ ಅಣ್ಣ ಇದ್ದಾರೆ ಮತ್ತು ವೇಣುಗೋಪಾಲ್ ಅಣ್ಣ, ಎಲ್ಲ ಹಿರಿಯರಿದ್ದಾರೆ. ಅವರು ಸರಿಗಮ ವಿಜಯವರು ನಮ್ಮ ಸಮುದಾಯದವರೇ. ಮತ್ತು ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದವರು. 250ಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಮತ್ತು ಅವರು ಸಂಸಾರದಲ್ಲಿ ಸರಿಗಮ ಶೋಗೆ Guinness Book of World Record ಆಗಿದೆ. ಮತ್ತು 80 ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ. ಭಾಳ ಒಂದೊಳ್ಳೆ ಕಲಾವಿದರು. ಇದು ತುಂಬಲಾರದ ನಷ್ಟ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾಳ ನಮಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಆನೇಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು 250 ಚಿತ್ರ ನಟಿಸೋದಂದರೆ ಇದೆಲ್ಲ. ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ ಬಯಸ್ತೀನಿ.